ವಿಚಯ ಅಂದ್ರೆ ಏನು? ವಿಚಯ ಅಂದ್ರೆ ಏನು?
ವಿಷಯ
ವಿಚಯ ಮನೆ ಕ್ಯಾ ಹೋತಾ ಹೈ? ವಿಚಯ ಮನೆ ವಿಷಯ,
ವಿಚಾರ.
ವಿಚಯ ಮನೆ ಕ್ಯಾ ಹೋತಾ ಹೈ? ವಿಚಯ ಮನೆ ಹೋತಾ ಹೈ ವಿಚಾರ, ಜ್ಞಾನ. ಮುಂದೆ ಆಜ್ಞಾ ಸಮ್ಯಕ್ತ್ವನು ಬರುತ್ತೆ. ತೋ ಆಜ್ಞಾ ಮನೆ ಕ್ಯಾ? ಆಜ್ಞೆ ಅಂದ್ರೆ ಏನು? ಯಾರದಾದ್ರೂ ಆಜ್ಞೆಯನ್ನ ಪಾಲಿಸ್ತಾ ಇದ್ದೀವಿ. ತೋ ಆಜ್ಞೆ ಪಾಲಿಸ್ತಾ ಇರೋಗ್ಲೂ ಇವ್ರ ಆಜ್ಞೆ ಪಾಲಿಸ್ಬೇಕು ಅಂತ ಹೆಂಗ್ ಗೊತ್ತಿದೆ ನಿಂಗೆ? ಹೆಂಗ್ ನಿರ್ಣಯ ಮಾಡಿದೆ ನೀನು? ಬೋಲು. ಯಾವ ವ್ಯಕ್ತಿಯ ಆಜ್ಞೆ ಪಾಲನೆ ಮಾಡಬೇಕು, ಯಾವ ವ್ಯಕ್ತಿಯ ಆಜ್ಞೆ ಪಾಲನೆ ಮಾಡಬಾರ್ದು?
ಅದೇ ಆಪ್ತರ ಆಪ್ತರ ಆಜ್ಞೆ.
ಆಪ್ತ ಹೇ कैसे पता आपको? ವಿಚಾರ ತೋ ಕರ್ನಾ ಪಡೇಗಾ ನಾ. ಈ ವಾಕ್ಯ ಏನು ಬರೆದಿದೆ ಇದು ಆಪ್ತ ವಚನ ಇದೆ ಅಂತ ಹೆಂಗ್ ಗೊತ್ತಿದೆ ನಮಗೆ? ಯही तो हुआ ना. ಜಿನ ಧರ್ಮದಲ್ಲಿ ಕಮ್ಮಿ ಆಗಿದೆ, ಅನ್ಯ ಧರ್ಮಗಳಂತೂ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ. ಜಿನ ಧರ್ಮದಲ್ಲೂ ಆಗಿದೆ. ಯಾರ್ಯಾರೋ ಬಂದು ಏನೇನೋ ಬರೆದು ಬಿಟ್ರು, ಜಿನವಾಣಿಯಲ್ಲಿ ಸೇರಿಸ್ಬಿಟ್ರು. ಹುವಾ ಯೇ ಬಹುತ್ ಹುವಾ. ರತ್ನಕರಂಡ ಶ್ರಾವಕಾಚಾರದಲ್ಲಿ ಸರಿ ಸರಿ ಎಷ್ಟು ಶ್ಲೋಕ ಇದೆ ಅಂತ ಇವತ್ತುವರೆಗೂ ಯಾರಿಗೂ ಗೊತ್ತಿಲ್ಲ. ಪತಾ ಆಪ್ಕೋ? ಕರೆಕ್ಟ್ ಆಗಿ ಸಮಂತಭದ್ರ ಸ್ವಾಮಿ ಎಷ್ಟು ಶ್ಲೋಕ ಬರ್ದಿದ್ದು ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲ ನಮಗೆ. ಯಾಕೆ ಗೊತ್ತಿಲ್ಲ? ಒಂದೊಂದು ತಳೆಗರಿಗಳಲ್ಲಿ ಒಂದೊಂದು ಶ್ಲೋಕಗಳು ಸಿಗುತ್ತೆ. ಯಾರು ಬರೆದ್ರು ಯಾರು ಸೇರಿಸಿದ್ರು ಯಾರಿಗೂ ಗೊತ್ತಿಲ್ಲ. ತೋ ಇದು ಆಪ್ತ ವಾಕ್ಯ, ಇದನ್ನ ಅನುಕರಣೆ ಮಾಡಬೇಕು ಅಂತಾದ್ರೂ ಗೊತ್ತಬೇಕು ತಾನೆ ಇವನಿಗೆ ಆಜ್ಞಾ ವಿಚಯ ಮಾಡ್ಲಿಕ್ಕೆ. ಬೈ ಆಜ್ಞಾ ವಿಚಯ ಯಾಕೆ ಹೇಳಿದ್ರು? ಕೆಲವು ವಿಷಯಗಳು ನಿನಗೆ ಇವಾಗ ಅರ್ಥ ಆಗ್ತಾ ಇಲ್ಲ, ಕೆಲವು ವಿಷಯಗಳು ನಾನು ನಿಮಗೆ ತಿಳಿ ಹೇಳಕ್ಕಾಗ್ತಿಲ್ಲ, ಅಥವಾ ನೀವು ನನಗೆ ತಿಳಿಯಕ್ ಹೇಳಕ್ಕಾಗ್ತಿಲ್ಲ, ಅಥವಾ ಕೆಲವು ವಿಷಯಗಳು ನಂಗೆ ಅರ್ಥ ಆಗ್ತಿಲ್ಲ, ಇದು ಸ್ವೀಕಾರ ಇದೆ. ಲೇಕಿನ್ ತುಮ್ ಯೇ ಕಹೋ ಕಿ ಇದು ಅನುಭವದ ವಿಷಯ ಇದೆ, ಇದು ಯಾರಿಗೂ ಅರ್ಥ ಆಗೋದಿಲ್ಲ, ನೈ ಯೇ ತೋ ನೈ ಚಲೇಗಾ, ಯೇ ನೈ ಚಲೇಗಾ, ಯೇ ಅಂಧವಿಶ್ವಾಸ. ಆಜ್ಞೆಯನ್ನ ಪಾಲನೆ ಮಾಡಕ್ಕೂ ವಿಚಾರ ಬೇಕು. नहीं तो तुम किसी का भी आज्ञा मानो ना, किसका आज्ञा मान रहे हो ये कैसे पता? इसलिए तो ये सब हुआ ना. ಭಕ್ತಾಮರದ ಜೊತೆಗೆ, ಮೈನಾ ಸುಂದರಿ ಕಥೆ ಜೊತೆಗೆ, ಸಿದ್ಧ ಚಕ್ರ ವಿಧಾನದ ಜೊತೆಗೆ. अब बोलो किसका विधान है? सिद्ध चक्र जिनका शरीर ही नहीं होता, ಕ್ಯಾ ಸಿದ್ಧ ಚಕ್ರ ಮಾನೆ ಸಿದ್ಧರಿಗೆ ಯಾರಿಗೆ ಶರೀರನೇ ಇಲ್ಲ, ಅವರು ಪೂಜೆ ಮಾಡಿ ಇವನು ಶರೀರದ ರೋಗ ದೂರ ಮಾಡ್ತಾ ಇದ್ದಾನೆ. ಮಾನೋ ಆಜ್ಞಾ ಮಾನೋ ಆಜ್ಞಾ ವಿಚಯ ಹೇ, ಆಜ್ಞಾ ವಿಚಯ ಇದು ಆಜ್ಞಾ ವಿಚಯ ಅಲ್ಲ. ಆಜ್ಞಾ ವಿಚಯ ಕಿಸ್ ಲಿಯೇ ಕಹಾ? ಮುಖ್ಯ ರೂಪ ಸೆ ಕರುಣಾನುಯೋಗ ಕೆ ಲಿಯೇ, ಕಿ ಯಾವ ವಿಷಯಗಳು ನಿನ್ನ ಜ್ಞಾನಕ್ಕೆ ನಿಲುಕುತ್ತಾ ಇಲ್ಲ ಈಗ, ಆದ್ರೆ ಯಾವುದನ್ನ ನಿರ್ಣಯ ಮಾಡಬೇಕು, ಯಾವ ಕಷಾಯಗಳು, ರಾಗದ್ವೇಷ, ಆತ್ಮಸ್ವರೂಪ ಯಾವುದಿದೆ ಅದು ಚೆನ್ನಾಗಿ ಗೊತ್ತಾಗಿದೆ. ಇನ್ನು ಯಾವ ವಿಷಯಗಳು ಗೊತ್ತಾಗ್ತಾ ಇಲ್ಲ ಅಲ್ಲಿ ತೊಂದರೆ ಇಲ್ಲ, ನೀನು ಆಜ್ಞೆ ಯಾಕೆ ಅಲ್ಲಿಗೆ ನಿನ್ನ ಹಿತ ಅಹಿತದ ನಿರ್ಣಯ ಆಗೋದಿಲ್ಲ. ದ್ರವ್ಯಾನುಯೋಗದ ವಿಷಯದಲ್ಲಂತೂ ನಿರಂತರವಾಗಿ ಮೂಲ ಸಮಯ ಸರ ಏನ್ ಹೇಳುತ್ತೆ, ಮೊದಲು ವಿಚಾರ ಮಾಡು, ನಾನು ಯಾರು, ನಾನು ಎಲ್ಲಿಗೆ ಹೋಗಬೇಕು, ಎಲ್ಲಿಂದ ಬಂದಿದ್ದೀನಿ, ಮುಂದಿನ ಗಮನ ಯಾವ ಕಡೆಗೆ. ಯಾರಿಗೆ ಇದು ಗೊತ್ತಿಲ್ಲ ಆಜ್ಞಾಪಾಲನ. ಈ ಆಜ್ಞಾಪಾಲನದಿಂದ ಏನಾಗುತ್ತೆ? ಹ್ಮ್ ದ್ರವ್ಯಾನುಯೋಗ ಅಂದ್ರೆ ಏನು? ಅಧ್ಯಾತ್ಮ, ಮೂಲ ಜಿನ ಧರ್ಮದ ಮೂಲ ಅಧ್ಯಾತ್ಮ. ಅಲ್ಲಿ ಯಾವ ಆಜ್ಞಾ ಸಮಯ ಆಜ್ಞಾ ನಡೆಯೋದಿಲ್ಲ. ಆಮೇಲೆ ಆಜ್ಞೆಯ ಅರ್ಥ ಬೇರೆ ಇದೆ. ಆಜ್ಞೆಯ ಅರ್ಥ ಕೋಲೆ ಬಸವಂತರ ಮುಂಡೆ ಅಳ್ಳಾಡ್ಸೋದಲ್ಲ. ಆಜ್ಞೆ ಅಂದ್ರೆ ಏನು? ನಾನು ಅರ್ಹಂತರ ಆಜ್ಞೆಯಲ್ಲಿದ್ದೀನಿ, ಬಿಲ್ಕುಲ್ ಹುಮ್ಮೆ ಅರ್ಹಂತರ ಶಾಸನದಲ್ಲಿದ್ದೀನಿ, ಹಾ ಇದ್ದೀನಿ. ಅದರ ಅರ್ಥ ಏನು? ಹ್ಮ್ ಆಚೆ ಇಬ್ಬರು ವ್ಯಕ್ತಿ ಇದ್ದಾರೆ, ವಿಚಾರ ಮಾಡಿ. ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಜಿನಧರ್ಮದ ಪಾಲನೆ ಮಾಡ್ತಾ ಇದ್ದಾನೆ, ಆದ್ರೆ ಜಿನವಾಣಿ ಓದಿಲ್ಲ. ಇನ್ನೊಬ್ಬ ಇದ್ದಾನೆ, ಅವನು ಜಿನಧರ್ಮ ಪಾಲನೆ ಮಾಡ್ತಾ ಇದ್ದಾನೆ, ಆದ್ರೆ ಜಿನವಾಣಿ ಓದಿದ್ದಾನೆ. ಇವರಿಬ್ಬರಲ್ಲಿ ಜಿನೇಂದ್ರನ ಅನುಶಾಸನದಲ್ಲಿ ಯಾರಿದ್ದಾರೆ?
जिनवाणी पढ़ रहा है।
ಬೋಲ್ ಕ್ಯಾ ಲಗ್ತಾ ಹೈ? ಈಗ ಏನ್ ಅನ್ಸುತ್ತೆ ನಮಗೆ? ವಿಚಾರ ಮಾಡೋದು ಏನ್ ಅನ್ಸುತ್ತೆ? ಜಿನೇಂದ್ರನ ಅನುಶಾಸನದಲ್ಲಿ ಯಾರಿದ್ದಾರೆ? ಭೈ, ಅವನಿಗೆ ನಾಳೆ ಇನ್ನೊಂದು ಸಿಕ್ಕಿದ್ರೆ ಇನ್ನೊಂದು ಪಾಲನೆ ಮಾಡ್ತಾನ ಅವನು, ಅವನು ಗೊತ್ತಿಲ್ಲ. ಉಸ್ಕೆ ಸಾಮ್ನೆ ಅಭಿ ಏಕ್ ರಖ್ ದೋ, ನಾನು ಹೆಸರು ಹೇಳೋದಿಲ್ಲ, ಒಬ್ಬ ವ್ಯಕ್ತಿ ಹುಡುಗ ಮೈಸೂರವನೇ, ಸ್ವಾಧ್ಯಾಯ ಮಾಡ್ತಿದ್ದ, ಮಾಡ್ತಾ ಮಾಡ್ತಾ ಇನ್ನೇನೋ ಅರ್ಥ ಆಯ್ತು, ನನಗೆ ಇನ್ನೇನೋ ವಿಡಿಯೋ ಕಳಿಸ್ತಾ ಇದ್ದಾನೀಗ. ಈ ಗುರುಗಳು ಇದನ್ನೇ ಹೇಳ್ತಾ ಇದ್ದಾರೆ, ಆ ಗುರುಗಳು ಇದನ್ನೇ ಹೇಳ್ತಾ ಇದ್ದಾರೆ.
तो ಏನಾಯ್ತು ಈಗ? ಬೋಲೋ, ಏನಾಯ್ತು ಇದರ ಅರ್ಥ?
ಚಂಚಲ ಮನಸ್ಸು.
पढ़ा नहीं ना, पढ़ करके निर्णय होता. ಬೇಸಿಕ್ ವಿಷಯ, ಎಲ್ಲ ವಿಷಯ ಅಲ್ಲ, ಸಾಮಾನ್ಯ ಬೇಸಿಕ್ ವಿಷಯ ಏನು? ಜೀವನದ ಸಾರ ವೀತರಾಗತೆ ಸಮಭಾವದಲ್ಲಿದೆ. ಜೀವನವನ್ನ ಯಾವುದಾದ್ರೂ ಸಮಭಾವ ಅಥವಾ ಅತ್ಯಂತ ಸುಕೃತ ಕಾರ್ಯಕ್ಕೆ ತನ್ನನ್ನು ತಾನು ಸಮರ್ಪಿಸೋದೇ ಜೀವನ ಇದೆ. ಇದು ಸಾಮಾನ್ಯ ವಿಷಯ ಇದೆ, ಸಮ್ಯಕ್ ದೃಷ್ಟಿಯ ಸಾಮಾನ್ಯ ಜೀವನ. ಜೀವನ ಏನಕ್ಕಿದೆ? ಯಾವುದಾದ್ರೂ ಒಂದು ಉತ್ಕೃಷ್ಟ ವಿಷಯಕ್ಕೋಸ್ಕರ ಜೀವನವನ್ನ ಸಮರ್ಪಿತಗೊಳಿಸೋದು, ಇದೇ ಜೀವನ ಇದೆ. ಇದೇ ಗೊತ್ತಾಗ್ಲಿಲ್ಲ. ಈಗ ನನಗೆ ಬ್ಲಾಕ್ ಮಾಡ್ಬಿಟ್ಟಿದ್ದೀನಿ ನಾನು ಅವನ್ನ,
ಹ್ಮ್, ತಲೆ ಕೆಟ್ಟೋಗುತ್ತೆ ಅಂತ.
क्योंकि मानता नहीं ना, विचार ही नहीं करना. और है कहां पर? अभी वो फॉरेन में है, ಈಗ ವಿದೇಶದಲ್ಲಿದ್ದಾನೆ, ಸುಶಿಕ್ಷಿತ್, ವೆಲ್ ಎಜುಕೇಟೆಡ್. ಈ ವೆಲ್ ಎಜುಕೇಟೆಡ್
ಹಿಂದೆ ಏನಾಗ್ತಾ ಇತ್ತು, ಹಳ್ಳಿಗಳಲ್ಲೇ ಆಗಲಿ ಮಕ್ಕಳಿಗೆ ಮೂರು ವರ್ಷ ಐದು ವರ್ಷಕ್ಕೆ ನಮಕಾರ ಮಂತ್ರ ಹೇಳ್ಕೊಡ್ತಿರ್ಲಿಲ್ಲ. ಎಂಟು ವರ್ಷ ಆದಮೇಲೆ ಮಹಿಳೆ ಮಗ ಸ್ತ್ರೀ ಮಗು ಹೆಣ್ಮಕ್ಳಿಗಾದರೂ ಅಷ್ಟೇ ಎಂಟು ಹತ್ತು ವರ್ಷ ಆದಮೇಲೆ ಹೇಳ್ಕೊಡ್ತಾಯಿದ್ರು, ಅದು ಯಾರು ಹೇಳ್ಕೊಡ್ತಾರೆ. ಈಗ ಎಲ್ಲ ಒಂದು ಎರಡು ವರ್ಷ ಮೂರು ವರ್ಷ ಮಾತು ಬರ್ತಾ ಇರಂಗೆ ನಮಕಾರ ಮಂತ್ರ ಅದು ನಡೀತಾ ಇದೆ. ಈಗ ನೀವು ಹೇಳ್ದಂಗೆ ನಮಗೂ ಕನ್ಫ್ಯೂಷನ್ ಇದೆ, ಮಕ್ಕಳಿಗೆ ಯಾವ ಟೈಮಲ್ಲಿ ಹೇಳ್ಕೊಡ್ಬೇಕು ಹೇಳ್ಕೊಡ್ಬಾರ್ದು, ನಮಗೆ ದೊಡ್ಡವ್ರಿಗೆ ಗೊತ್ತಿಲ್ಲ.
नहीं, ये तो ये ಇದು ತಿರ್ಗಾ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇದೆ. पढ़ाना तो चाहिए, मैं ये नहीं कह रहा कि नमोकार मंत्र ಕಲಿಸಬಾರ್ದು, है ना? नमोकार मंत्र तो जितना जल्दी हो सके पढ़ाओ, लेकिन अर्थ सहित पढ़ाओ।
ಗೊತ್ತಿರೋ ಮಡಿಗೆ.
पढ़ाना गलत नहीं है, पढ़ाओ ना, इससे अच्छी बात क्या हो सकती है। लेकिन मूर्ख मत बनाओ, पढ़ाओ, मूर्ख मत बनाओ। ये मत बोलो कि नमो मंत्र से तुम्हारे सारे दुख दर्द दूर हो जाएंगे। ತುಂಬಾ ಏಸೋ ಪಂಚ ನಮೋ ಯಾರೋ ಸರ್ವ ಪಾವಪ್ಪಣಾಸನೋ, ಎಲ್ಲ ಪಾಪಗಳ ನಾಶ ಆಗುತ್ತೆ ಅನ್ನೋದನ್ನ ಅವನಿಗೆ ತಿಳಿಸ್ಬೇಕು, ಇದರ ಅರ್ಥ ಏನು ಅಂತ. ಇಲ್ಲ ಅಂದ್ರೆ ಒಬ್ಬನಿಗೆ ನಮೋಕಾರ ಮಂತ್ರ ಬರೋದಿಲ್ಲ, ಒಬ್ಬನಿಗೆ ಬರುತ್ತೆ ಆದ್ರೆ ದುರುಪಯೋಗ ಮಾಡ್ತಾ ಇದ್ದಾನೆ. ಇಬ್ಬರಲ್ಲಿ ಯಾರು ಒಳ್ಳೆಯವರು?
ವಿಚಾರ ಕರೋ ನಾ, ಯही तो ಸಮಸ್ಯೆ है ना. और ಶುಭಂ ಚಕ್ರವರ್ತಿ ಕಥೆ ಕೇಳಿಲ್ಲ ನಾವು, ಕಥೆ ಕಥೆಯನ್ನ ಕಥೆ ತರನು ನೋಡೋದಿಲ್ಲ ನಾವು. ನಾನು ಕಥೆ ಹೇಳ್ತಾ ಇದ್ದೀನಿ, ಒಬ್ಬರು ಬಂದು ಕೇಳಿದ್ರು, ಸರ್ ನೀರಲ್ಲಿ ನಮೋಕಾರ ಮಂತ್ರ ಬರೆಯಕ್ಕೆ ಹೆಂಗ್ ಸಾಧ್ಯ ಇದೆ? ಬೈ ಕಥೆ ಇದೆ, ಕಥೆ ಏನ್ ನಾಲ್ಕು ಸಲ ಹೇಳ್ಬೇಕು ಕಥೆ ಇದೆ ಅಂತ. ತು ದುರುಪಯೋಗ ಮಾಡ್ದವನು ಅಷ್ಟೇ, ಇನ್ನೇನಿಲ್ಲ. ಆ ಕಥೆ ಏನ್ ಹೇಳುತ್ತೆ? ನಮೋಕಾರ ಮಂತ್ರವನ್ನ ದುರುಪಯೋಗ ಮಾಡ್ದ ತು ನರಕಕ್ಕೆ ಹೋದ. ತೋ ಭೈ ಪಢಾನ ಗಲತ್ ನೈ ಹೈ, ಕಲಿಸೋದಂತೂ ತುಂಬಾ ಉನ್ನತ ವಿಷಯ ಇದೆ, ಆದ್ರೆ ಅರ್ಥ ಸಹಿತ ಪಢಾನ ಉನ್ನತ ವಿಷಯ ಇದೆ. ಇಲ್ಲ ಅಂದ್ರೆ ದುರುಪಯೋಗ ಆಗುತ್ತೆ. ಎಲ್ಲವನ್ನೂ ಕಲಿಸೋದಿದೆ, ಆದ್ರೆ ವಿಚಾರಪೂರ್ವಕವಾಗಿ.